ನಾನು BSNL work ಮಾಡ್ತಾ ಇದ್ದವಳು. ರಿಟೈರ್ಡ್ ಆಗಿ 8 ವರ್ಷ ಆಯಿತು. ಆವಾಗ ಒಂದು ಸಲ ಯಾವುದೋ ಒಂದು ಪೇಪರಲ್ಲಿ ಓದುವಾಗ ಸ್ವಲ್ಪ ಒಂದು ಸಣ್ಣ ಕಾಲಮಲ್ಲಿತ್ತು ವಿತ್ ಫೋಟೋ, ಯಾರೋ ಬರೆದಿದ್ರು ಉತ್ತರ ಕರ್ನಾಟಕದವರು. ಅದನ್ನು ಓದಿದಾಗ ನನಗೆ ಹಿಂದೆ ನನ್ನ ಅಮ್ಮ ನಮ್ಮ ಊರಲ್ಲಿ ಚಿಕ್ಕಂದಿನಲ್ಲಿ ಸ್ವಾತಿ ಮಳೆ ಬಗ್ಗೆ ಹೇಳ್ತಾ ಇದ್ದಿದ್ದು ನೆನಪಾಯಿತು. ಏನೂ ಸಂಗ್ರಹ ಮಾಡ್ತಿರ್ಲಿಲ್ಲ ಆಗ. ಹಾಗೆ ನಾನು ಅದೇ ವರ್ಷದಿಂದ ಶುರು ಮಾಡಿದೆ, ಸಾಧಾರಣ 2015ರಿಂದ ಶುರು ಮಾಡಿದೆ. ಅಂದರೆ ಅದರಲ್ಲಿ ಹಳೆ ಗಾಯಗಳಿಗೆ ಔಷಧಿ ಆಗ್ತದೆ, ಸಸ್ಯಗಳಿಗೆ ಆಗ್ತದೆ ಅಂತ ಅದರಲ್ಲಿ ಒಂದು ಕೊಟ್ಟಿದ್ದರು. ಆಗ್ತದೆ, ಹಿರಿಯರೆಲ್ಲ ಮಾಡ್ತಿದ್ರು ಅಂತೇಳಿ ಎಲ್ಲ ಕೊಟ್ಟಿದ್ದರು. ಹಾಗೆ ಅದನ್ನು ಪ್ರಯೋಗ ಅಂತ ಮಾಡಿದ್ದೆಲ್ಲ ಇರ್ತದೆ, ಒಳ್ಳೆ ಇದು, ಅದರಲ್ಲಿ ಔಷಧೀಯ ಗುಣ ಇದೆ ಅಂಥೇಳಿ ಒಂದು ಗೊತ್ತಿತ್ತು ನನಗೆ ಹಿಂದಿನ ನಮ್ಮ ಹಿರಿಯರೆಲ್ಲ ಹೇಳಿದ್ರಿಂದ. ಅದನ್ನು ಪ್ರಯೋಗ ಮಾಡಿದ್ದು ಆಮೇಲೆ ಮಾತ್ರ, ಇಟ್ಟುಕೊಂಡಿದ್ದೆ ಅಷ್ಟೇ, ಏನೂ ಉಪಯೋಗ ಮಾಡಿರಲಿಲ್ಲ. ನಾನಂದರೆ ಅದು ಒಳ್ಳೆಯದು ಅಂತೇಳಿ ನನ್ನ ಅಮ್ಮನೂ ಇದ್ದರು ಇಲ್ಲಿ, ಅವರೆಲ್ಲ ಅದು ಒಳ್ಳೆಯದು ಅಂತ ಹೇಳಿದ್ದು ಕಣ್ಣಿಗೆ ಹಾಕೋದು. ನಂದು ಕಣ್ಣೇನು ಪ್ರಾಬ್ಲಮ್ ಇಲ್ಲ, ಏನು ಸ್ಪೆಕ್ಸೇನು ಯೂಸ್ ಮಾಡ್ತಾ ಇಲ್ಲ ನಾನು. ಅದರಿಂದಾಗಿ ಅಂತ ಹೇಳಿಲ್ಲ, ಡೈಲಿ ಒಂದೊಂದು ಬಿಂದು ಬೀಳ್ತಿದ್ದೆ ಬೆಳಿಗ್ಗೆ. ಹಾಗೆ ಇರುವಾಗ ಒಂದು ಸಲ ನಂದು ಇದೇ ಬೆರಳಲ್ಲಿ ಉಗುರು ನೋವಾಗಲಿಕ್ಕೆ ಶುರುವಾಯಿತು. ಆಗ ಬೇರೆ ಬೇರೆ ಔಷಧಿ ಮಾಡಿದೆ, ಎಲ್ಲ ಆಯುರ್ವೇದ ಆಯಿತು, ಎಲ್ಲ ಆಯಿತು. ಒಂದು 5-6 ತಿಂಗಳು ಒದ್ದಾಟ ಆಯಿತು ನೋವಲ್ಲಿ. ಕೊನೆಗೆ ಇದನ್ನು ಯಾಕೆ ಯೂಸ್ ಮಾಡಿ ನೋಡಬಾರ್ದು, ಅದು ಆರ್ಟಿಕಲ್ ನೆನಪಾಯ್ತು ನನಗೆ, ಯಾವುದಾದ್ರೂ ಉಪಯೋಗಕ್ಕೆ ಆಗ್ಬೋದೇನೋ ಅಂತ. ಹಾಗೆ ದಿನಾಲು ಬಿಂದು ಬಿಂದು ಬಿಡ್ತಾ ಇದ್ದೆ. ದಿನಾಲು ಅಂತ ಹೇಳಿದರೆ ದಿನದಲ್ಲಿ ಇಡೀ ದಿನ, ಸಾಧಾರಣ ನಮ್ಮದೀಗ ಕೆಲಸ ಮಾಡುವಾಗ ಅದು ಒದ್ದೆ ಆಗ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಹಾಗೆ ಬಿಂದು ಬಿಟ್ಟು ಮತ್ತು ಅದರ ಬಗ್ಗೆ ಗಮನ ಇಟ್ಟಿರಲಿಲ್ಲ ನಾನು. ಏನೋ ಆಗ್ತಾ ಇದೆ ಇಲ್ಲಿ, ಏನಾದರೂ ಇಂಪ್ರೂವ್ಮೆಂಟ್ ಆಗ್ತದೆ ನೋಡಲಿಕ್ಕೆ ಹೋಗಲಿಲ್ಲ, ಬಿಡ್ತಾ ಇದ್ದೆ ಅಷ್ಟೇ. ಹಾಗೆ ಒಂದು 2 ತಿಂಗಳಾಯಿತು, 2.5 ತಿಂಗಳು ಆಗುವಾಗ ಪಕ್ಕನೆ ಒಮ್ಮೆ ಗಮನಿಸಿದಾಗ ಉಗುರು, ಹೊಸ ಉಗುರು ಬರಲಿಕ್ಕೆ ಶುರುವಾಯಿತು. ಮತ್ತು ನನಗೆ ಉತ್ಸಾಹ ಜಾಸ್ತಿ ಆಯಿತು, ಇನ್ನೂ ಜಾಸ್ತಿ ಆಗ್ತಾ ಇದ್ದೆ. ಹಾಗೆ 3 ತಿಂಗಳಲ್ಲಿ ಕಂಪ್ಲೀಟ್ ಗುಣ ಆಗಿದೆ. ಆಮೇಲೆ ಬೆರಳು ಏನೂ ಬರಲೇ ಇಲ್ಲ, ಆಮೇಲೆ ಯಾವ ಉಗುರಿಗೂ ಬರಲಿಲ್ಲ. ಹಾಗೆ ನನ್ನದೊಂದು ಸ್ವಂತ ಅನುಭವ ಇದರಲ್ಲಿ. ಆಮೇಲೆ ಯಾರೋ ಹೇಳಿದರೆ, ಹೀಗೆ ಮಾತಿನ ಮೂಲಕವೇ ಹೇಳುವಾಗ ಅದರಲ್ಲಿ ಗೊತ್ತಾಯಿತು, ಈ ಸಿಲ್ಕ್ ಸೀರೆಗಳು, ರೇಷ್ಮೆ ಸೀರೆಗಳಿರ್ತದಲ್ವ, ಅದನ್ನು ಈ ಸಮಯದಲ್ಲಿ ಹಾಕಿದರೆ ಅದು ಹುಳ ಹಿಡಿಯುವುದಿಲ್ಲ. ಹೆಚ್ಚಾಗಿ ಏನಾಗ್ತದೆ, ರೇಷ್ಮೆ ಸೀರೆಗಳು ಹೆಚ್ಚಾಗಿ ವರ್ಷ ಹೋದಾಗೆ ಅದು ತೂತು ಬೀಳುವುದಿರ್ತದೆ. ಹಾಗೆ ಅದನ್ನು ಈ ಸಮಯದಲ್ಲಿ ಬಿಸಿಲಿಗೆ, ಎಳೆ ಬಿಸಿಲಿಗೆ ಅಥವಾ ಹೀಗೆ ಓಪನ್ ಜಾಗದಲ್ಲಿ, ಕ್ಲೋಸ್ಡ್ ಜಾಗದಲ್ಲಿ ಹೀಗೆ ಹಾಕಿದರೆ ಉಳೀತದೆ ಅಂಥೇಳಿ. ಹಾಗೆ ನಾನೀಗ ಅಷ್ಟು ವರ್ಷದಿಂದ ಹಾಕ್ತಾ ಇದ್ದೇನೆ, ನಂದು ಯಾವುದೇ ಸೀರೆಗಳು ಹಾಳಾಗಿಲ್ಲ ಇನ್ನೂ ಕೂಡ.
ಅಂದರೆ ಇಲ್ಲಿ ಏನಾಗಿದೆ ಅಂದರೆ, ನಾನು ಇಷ್ಟು ವರ್ಷ ಈ ವಾಟ್ಸ್ಯಾಪ್ ಬಂದ ಮೇಲೆ ಅದನ್ನೊಂದು ಎಲ್ರಿಗೂ ಉಪಯೋಗ ಆಗಲಿ ಅಂತ ಹೇಳುವ ದೃಷ್ಟಿಯಲ್ಲಿ ಬರೀತಾ ಇದ್ದೆ. ಆದರೆ ಫೋನ್ ನಂಬರ್ ಹಾಕ್ತಾ ಇರಲಿಲ್ಲ ನಾನು. ಅಂದರೆ ನೆನಪಿಲ್ಲ, ಕೆಲವು ಸಲ ನಾನು ಹೆಸರು ಬರೆಯದೆ ಲೇಖನ ಪಾಸ್ ಮಾಡ್ತಿದ್ದೆ. ಕಳೆದ ವರ್ಷ ಏನಾಯಿತು ಅಂದರೆ, ಒಬ್ಬರು ಕನ್ನಡ ಪ್ರೊಫೆಸರ್ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದರು ಆಫ್ಟರ್ 15 1 ಮಂತ್ ಇದು ಸ್ವಾತಿ ಮಳೆ ಮುಗಿದ ಮೇಲೆ. ಆವಾಗ ಅವರು ಕೇಳಿದರು, ನಾನು 15 ಒಂದು ತಿಂಗಳಿಂದ ನಿಮ್ಮ ನಂಬರನ್ನು ಟ್ರೇಸ್ ಮಾಡಬೇಕಾಯ್ತು. ಅಂದರೆ ಈ ವಾಟ್ಸಪ್ಪಲ್ಲಿ ಆದರೆ ಫಾರ್ವರ್ಡ್ ಆಗ್ತಾ ಹೋಗ್ತದೆ, ನೂರಾರು ಮಂದಿ ಕೈ ಬದಲ್ತಾ ಹೋಗ್ತದೆ, ಟ್ರೇಸ್ ಮಾಡಲಿಕ್ಕೆ ಕಷ್ಟ ಆಯ್ತು ನನಗೆ ಅಂಥೇಳಿ ಅವರು ಸ್ವಲ್ಪ ನನಗೆ ಅಭಿನಂದನೆ ಹೇಳಬೇಕು ಅಂಥೇಳಿ ಮಾಡಿದರು. ಮತ್ತು ಉಪಯೋಗ ಹೇಗೆ ಮಾಡ್ತಾ ಇದ್ದೀರಿ ಅಂತ ಕೇಳಲಿಕ್ಕೆ. ಹಾಗೆ ನನಗೆ ಕಳೆದ ವರ್ಷದಿಂದ ನಾನು ಫೋನ್ ನಂಬರ್ ಹಾಕಲಿಕ್ಕೆ ಶುರು ಮಾಡಿದೆ ಅದರಲ್ಲಿ. ಅಂದರೆ ಅದರಿಂದ ಉಪಯೋಗ ಆಗಲಿ ಅಂತ, ನನಗೇನು ಹಾಳಾಗ್ತದೆ ಅಂತ ಹೇಳಿ ಅಲ್ಲ, ಬೇಕಾದವರು ಏನಾದರೂ ಸಲಹೆ ಸೂಚನೆಗಳು ಕೇಳ್ತಾರೆ, ನನಗೂ ಕೆಲವರಿಂದ ಏನಾದರೂ ಸಿಗ್ಬೋದು ಒಳ್ಳೆಯ ವಿಷಯಗಳು ಅಂತ. ಹಾಗೆ ಬಂದಾಗ ತುಂಬ ಕಳೆದ ವರ್ಷ ಒಂದು 10-50 ಮಂದಿ ಫೋನ್ ಮಾಡಿದ್ದಾರೆ ನನಗೆ. ಅದರಲ್ಲಿ ಒಂದು ಇಬ್ಬರು ಹೇಳಿದ್ದಾರೆ ಅದರಲ್ಲಿ, ಅಂದರೆ ಅವರಿಗೆ ತುಂಬ ಮುಕ್ಕಾಲು ಸುಟ್ಟ ಗಾಯ ಆಗಿತ್ತಂತೆ ಲೇಡಿಯೊಬ್ಬರು. ಅವರಿಗೆ ಚಿಕ್ಕಂದಿನಲ್ಲಿ ಅವರ ಅಪ್ಪ ಅಮ್ಮ ಈ ಸ್ವಾತಿ ಮಳೆ ನೀರನ್ನು ಸೇರಿಸಿ ಯಾವುದೋ ಆಯುರ್ವೇದ ಔಷಧಿ, ಚಿಕ್ಕಂದಿನಲ್ಲಿ ತುಂಬ ಚಿಕ್ಕದು, 1 ವರ್ಷ 2 ವರ್ಷ ಪುಟ್ಟ ಮಗುವಿಗೆ. ಹಾಗೆ ಅವರು ಹೇಳಿದ್ರು, ನನ್ನ ಕಾಲಲ್ಲಿ ಮಾತ್ರ ಸ್ವಲ್ಪ ಕಡೆ ಇದೆ ಸುಟ್ಟ ಗಾಯ, ಮುಖ ಎಲ್ಲ ಸುಟ್ಟಿತ್ತು, ನನಗೇನು ಪ್ರಾಬ್ಲಮ್ ಆಗಿಲ್ಲ, ಸರಿಯಾಗಿದ್ದೇನೆ ಅಂತ ಹೇಳ್ಕೊಂಡು ತುಂಬ ಖುಷಿ ಆಯ್ತು ನನಗೆ.